ಎಷ್ಟೊತ್ತಲ್ಲಿ ಈಗ ಇದಾಗಿ?
1 ಅವರ್.
ಬೆಳಿಗ್ಗೆ ಸರ್.
ಹ್ಞೂ.
ನಿನ್ನೆ ಆ್ಯಕ್ಚುಲಿ ಸೀರಿಯಸ್ ಇದ್ರು ಅವರು.
ಓಕೆ.
ನಿನ್ನೆ ನಾವು ಇದ್ವಿ 12 o'clock ತನಕ ಎಲ್ಲ ಇದ್ವಿ ಇಲ್ಲೇ.
ಹಾಂ.
ಮತ್ತು ಬೆಳಿಗ್ಗೆ ಅವ್ರ ಹುಡುಗ ಫೋನ್ ಮಾಡಿ ಹೇಳ್ತಿದ್ದ, ಇದಿಲ್ಲ, ತಿಂತ ಇಲ್ಲ, ನಿನ್ನೆಯಿಂದ ಏನು ತಿನ್ನಲಿಲ್ಲ, ನಿನ್ನೆ ಎಲ್ಲ ಏನು ತಿನ್ನಲಿಲ್ಲ ಅಂತೇಳಿ. ನಾನು ಮತ್ತೆ ಬರ್ಲಿಕ್ಕೆ ಹೇಳಿದೆ 9:30ಗೆ.
ಹ್ಞೂ.
ಹಾಗೆ ಬರುವಾಗ 10:39 ಇಲ್ಲಿ ಬರುವಾಗ ಕಾಲೆಲ್ಲ ಕೆಳಗಿತ್ತು ಆ್ಯಕ್ಚುಲಿ.
ಹ್ಞೂ.
ಅಲ್ಲಿ ಡಾಕ್ಟ್ರ್ ECG ಎಲ್ಲ ಇದು ಮಾಡಿದರು.
ಹ್ಞೂ.
ಮಾಡಿದ್ರು, ಹಾರ್ಟ್ ಬೀಟ್ ಇದ್ದಾರೆ, ಹಾರ್ಟ್ ಬೀಟ್ ಸ್ವಲ್ಪ ಸ್ಲೋ ಆಗಿದೆ ಹಾರ್ಟ್ ರೇಟ್ ಅಂತ ಹೇಳಿದರು.
ಹ್ಞೂ. ಹ್ಞೂ.
Then within 5 minutes ಅವ್ರು ನನಗೆ ಬಂದು ಹೇಳಿದರು, ಪಾಸ್ಟ್ 10:15 he left.
ಹ್ಞೂ. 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 ಎಷ್ಟೊತ್ತಲ್ಲಿ ನಿಮ್ಗೆ ಬಂದು ಹೇಳಿದ್ದು?
5 minutes. ನಾನು 10:39 ಇಲ್ಲಿದ್ದೆ.
ಹಾಂ ಹಾಂ ಹಾಂ.
ಸೊ ನಾನು ಬರುವಾಗಲೇ ಸ್ವಲ್ಪ ಕಾಲೆಲ್ಲ ಕೆಳಗೆ ಬಿದ್ದಿತ್ತು, ನನಗೆ ಸ್ವಲ್ಪ ಟೆನ್ಷನ್ ಆಗಿತ್ತು.
ಹಾಂ.
ಸೊ ಡಾಕ್ಟ್ರ್ ಅಲ್ಲಿ ಬಂದು ECG ಎಲ್ಲ ಇಟ್ಟು ಹೇಳಿದರು, ಇಲ್ಲ ಅವರು 15 ಮಿನಿಟ್ಸ್ ಬ್ಯಾಕು ಕರೆಕ್ಟ್ ಇದ್ರು.
ಹ್ಞೂ.
ಈ ಹುಡುಗ ನಂದು ಇರುವಾಗ,
ಹ್ಞೂ. ಅಟೆಂಡರ್.
ಅಟೆಂಡೆಂಟ್ ಇರುವಾಗ ಅವರು ಮಲಗ್ತಿದ್ರು, ತಿಂತಿರ್ಲಿಲ್ಲ ಹೇಳಿದ್ರು.
ಹ್ಞೂ.
ಮತ್ತು 15 ಮಿನಿಟ್ಸ್ ಬ್ಯಾಕ್ ಅವರು ಅನ್ಕಾನ್ಷಿಯಸ್ ಆದರು.
ಹ್ಞೂ. ಹ್ಞೂ.
ಮತ್ತು ನನಗೆ ಅವ್ರು ಹೇಳಿದ್ರು, ಇಲ್ಲ ತುಂಬ ಕ್ರಿಟಿಕಲ್ ಇದೆ ಹೇಳಿದ್ರು ಡಾಕ್ಟ್ರು.
ಹ್ಞೂ.
ಕರೀಲಿಕ್ಕೆಲ್ಲ ಹೇಳಿದ್ರು ನನಗೆ. ಅಷ್ಟರೊಳಗೆ ವಿದಿನ್ 2-3 minutes he said he left. ನಾನು ಕಾಲ್ ಮಾಡ್ತಿದ್ದೆ, ಇವರಿಗೆ ಕಾಲ್ ಮಾಡಿ ಸೀರಿಯಸ್ ಇದ್ದಾರೆ ಬೇಗ ಬಾ ಅಂತ ಹೇಳಿದ್ರು.
ಹ್ಞೂ. ಹ್ಞೂ. ಎಷ್ಟು ದಿನ ಆಗಿತ್ತು ಇಲ್ಲಿಗೆ ಬಂದು?
1.5 ತಿಂಗಳಾಯ್ತು.
1.5 ತಿಂಗಳಿಂದ ಆಸ್ಪತ್ರೆಯಲ್ಲೇ ಇದ್ರಾ?
ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರನೇ ಅಲ್ವಾ?
ಹಾಂ ಹಾಂ ಹಾಂ.
ಹೇಳಿದ್ರು, ದೇಶಕ್ಕೋಸ್ಕರ ಆಡು ಮಗನೇ ಅಂತ.
ಹಾಂ. ಹಾಂ.
ನಮ್ಮ ಅಪ್ಪಗೋಸ್ಕರ ನಾನು ಏನು ಬೇಕಾದ್ರು
ಹ್ಞೂ. ಹ್ಞೂ.
ದೇಶ ಅಲ್ಲ, ಇಡೀ ದುನಿಯಾ ಬಂದು ನಾನು ಬೇಕಾದ್ರೆ ಕೊಂಡ್ಕೊತೀನಿ, ನಮ್ಮ ಅಪ್ಪ ಬೇಕಿದ್ದು ನನಗೋಸ್ಕರ.
ಹ್ಞೂ.
ಕ್ಷಮಿಸಿ, ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನಕ್ಕಿಂತ ಜಾಸ್ತಿ ನನ್ನ ಪ್ರೀತಿಸಿದವ್ರು ನಮ್ಮಪ್ಪ. ಅವ್ರು ಇಲ್ಲೇ ಒಂದು ತಿಂಗಳು ತುಂಬ ನರಳಾಡ್ಬಿಟ್ಟೆ, ಮನೆ ಬಿಕೋ ಅನ್ನೋದು ಬರ್ತಿದ್ದೆ. ಇಲ್ಲಿ ಹೇಳೋರು, ಇನ್ನೇನು ಸ್ವಲ್ಪ ದಿನ ಬಂದ್ಬಿಡ್ತೀನಿ ಮನೆಗಂತ. ನಿನ್ನೆ ಹೇಳಿದ್ರು, ಹಿಂಗೇನೇ ಆದರೂ ಉಡುಪಿಗೆ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದ ಜಾಗ ಮನೆಯಲ್ಲಿದೆ, ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ.
ಹ್ಞೂ.
ಇವಾಗ ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಾತು, ದೇಶ ಆಡ್ಬಿಡು ಮಗನೇ, ನಾನು ಇದ್ರೂ ಇಲ್ಲದೇ ಇದ್ರು ಅಂದ್ಬಿಟ್ಟು, ಅಪ್ಪ ನೀನು ಇಲ್ಲಾಂದ್ರೆ ನಾನು ಆಡಲ್ಲ ಅಂದ್ಬಿಟ್ಟೆ.
ಹ್ಞೂ.
ನಾನು ಇದ್ರೂ ಇಲ್ಲದೆ ನಾನು ನೋಡ್ತಾ ಇರ್ತೀನಿ, ಆಡ್ಬಿಡು ಮಗನೇ ಅಂತ. ಅಪ್ಪನಿಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂಕಲ್.
ಓಕೆ.
ವಿರಾಟ್ ಕೊಹ್ಲಿ ಅಲ್ಲ, ಅವನು ಟ್ರಿಪಲ್ ಆಡ್ಬಿಡ್ತೀನಿ ನಮ್ಮ ಅಪ್ಪನಿಗೋಸ್ಕರ, ಯಾರೂ ತಡೆಯೋಕ್ಕಾಗಲ್ಲ. ಮುಂಚೆ ಹೋಗಿದ್ದಂತೆ ದೇವಸ್ಥಾನಕ್ಕೆ, ಅಲ್ಲ ನಮ್ಮ ಉಡುಪಿ ಅಲ್ಲ, ಸೇಮ್ ಈ ಕಾಂತಾರ ಥರ ಆಗುತ್ತೆ. ಅಲ್ಲಿ ಕೇಳಿದ ಪ್ರಶ್ನೆ ಹಿಂಗಾಗಿದೆ ಅಂತ ಅವ್ರು ಹೇಳಿದ್ರು, ಏನು ಆ ಕಡೆ ನಡೆಸ್ಕೊಡ್ತೀನಿ ಅಂತ. ದೇವ್ರ ದೈವ ಎರಡು ಮಾತು ಕೊಡ್ತು, ದೇವ್ರ ದೈವನೇ ಮಾತು ತಪ್ಪಿಟ್ರೆ ಹೆಂಗೆ ಅಂತ. ಇವಾಗ ಎಲ್ಲಿ ಆ ದೇವ್ರ, ಎಲ್ಲಿ ಆ ದೈವ, ಎಲ್ಲಿ ಹೋದ್ರು?
ಈಗ ಎಲ್ಲಿ ಮೇಡಮ್ ನೆಕ್ಸ್ಟು ಪ್ರಕ್ರಿಯೆಗಳೆಲ್ಲ ಎಲ್ಲಿ?
ಉಡುಪಿ.
ಉಡುಪಿ ತಗೊಂಡು ಹೋಗ್ಬೇಕು
ಹಾಂ.
ನಮ್ಮ.
ಇದನ್ನು. ಆ್ಯಕ್ಚುಲಿ ಫಸ್ಟ್ ಅವ್ರದ್ದು ಇಂಜೆಕ್ಷನ್ ಅದು ಕೊಟ್ಟ ನಂತರ he was in hospital, ಯಾರಿಗೂ ಗೊತ್ತಿರಲಿಲ್ಲ. ಮತ್ತು JP Nagar hospital ಎಲ್ಲಿ ಲೇಬರ್ ವುಡ್ ಅಲ್ಲಿಂದ ಮನೆಗೆ ಹೋದು ಸ್ವಲ್ಪ ದಿವಸ ಇದ್ದು ಅಲ್ಲಿ ಪುನಃ ಬ್ರೆತ್ಲೆಸ್ನೆಸ್ ಆಗಿತ್ತಂತೆ.
ಹ್ಞೂ.
ಸೊ ನೈಟ್ 1 AM around ಅಲ್ಲಿ ಅಂಜನ್ಪುರ ಹತ್ರ ಇನ್ನೊಂದು ಹಾಸ್ಪಿಟಲ್ ಅಲ್ಲಿ ಇಟ್ಟಿದ್ರು.
ಹ್ಞೂ.
ಅಲ್ಲಿಂದ ಇಲ್ಲಿಗೆ ತಗೊಂಡು ಬಂದು ಸೀದಾ MICU ಎಲ್ಲ ಇಲ್ಲೇ ಇಟ್ಟರು.
ಈಗ ನೆಕ್ಸ್ಟ್ ಎಲ್ಲಿಗೆ ತಗೊಂಡು ಹೋಗ್ತೀವಿ? ಡೈರೆಕ್ಟ್ ಉಡುಪಿನೇನೆ?
ಅಲ್ಲ, ಈಗ ಗೊತ್ತಿಲ್ಲ, ನೋ ಐಡಿಯಾ, ಅಷ್ಟು ಐಡಿಯಾ ಇಲ್ಲ ನಮಗೆಲ್ಲ.
ನೆಕ್ಸ್ಟ್ ಏನು ಮಾಡಬೇಕು?
ಹೌದು, ಯಾಕಂದರೆ ಎಲ್ಲರಿಗೆ ಇನ್ಫಾರ್ಮ್ ಮಾಡಬೇಕಾಗ್ತದೆ, ಯಾರಿಗೆ ಹೇಗೆ ಮಾಡೋದು ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ
ನಾವೆಲ್ಲ ಅದಾದ ನಂತರ ಇವರ ಮನೆಗೆ ತಗೊಂಡೋಗಿ ಮತ್ತೆ ಉಡುಪಿಗೆ ತಗೊಂಡು ಈಗ ತಾಯಿ ಹೊರಟಿದ್ದಾರೆ ಉಡುಪಿಯಿಂದ.
ಹ್ಞೂ
She 79. ಅವರಿಗೆ ನಿನ್ನೆ ತನಕ ಕೇಳಿದರು, ನಾವಿಬ್ಬರು ಸೇರಿ ಇಲ್ಲ ಮಲಗಿದ್ದಾರೆ ರೆಸ್ಟ್ ಮಾಡಿ.
ಹ್ಞೂ
ನಿನ್ನೆ ಸೀರಿಯಸ್ ಹೇಳಿದ್ರು, ನಾವು ಹೇಳಿಲ್ಲ.
ಹ್ಞೂ
ಯಾಕಂದರೆ ಮಧ್ಯದಲ್ಲಿ ಒಮ್ಮೆ ಸೀರಿಯಸ್ ಆಗಿ ಹೇಳುವಾಗ ಅವರೆಲ್ಲ ಹಾಂ.
ಪ್ಯಾನಿಕ್.
ಸೊ ನಿನ್ನೆ ಈಗ ಹೊರಟಿದ್ದಾರಂತೆ, ಗೊತ್ತಿಲ್ಲ ನನಗೆ.
ಹ್ಞೂ
ನನ್ನ ಅಂಕಲ್ ಫೋನ್ ಆಗಿ ಅವ್ರು ಬರ್ತಾರೆ.
ಹ್ಞೂ ಅವ್ರು ಬಂದಮೇಲೆ ಡಿಸೈಡ್.
ನೋ ಐಡಿಯಾ ಸರ್, ತಲೆ ವರ್ಕ್ ಆಗುತ್ತೆ.